ಕೂದಲು ಉದುರುತ್ತಿದೆ ನನ್ಗೆ, ತುಂಬಾ ಹೇರ್ ಫಾಲ್ ಆಗ್ತಾ ಇದೆ, ಜೊತೆಗೆ ಡ್ಯಾಂಡ್ರಫ್ ಇದೆ, ಕೂದಲು ಸ್ವಲ್ಪ ರಫ್ ಆಗ್ಬಿಟ್ಟಿದೆ, ಈಗ ತುದಿ ತುದಿ ಎಲ್ಲ ಸೀಳಾಗಿದೆ, ಏನ್ ಮಾಡ್ಲಿ ಅಂತ ಚಿಂತೆ ಮಾಡ್ತಾ ಇದ್ರೆ ನಾನೊಂದು ಬೆಸ್ಟ್ hair ಪ್ಯಾಕ್ ಹೇಳ್ತೀನಿ, ಖಂಡಿತ ಮಾಡ್ಕೊಳ್ಳಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to Deepa's Kanasu YouTube channel. ನಾನು ನಿಮ್ಮ ದೀಪಾ. ಇವತ್ತು ವಿಶೇಷವಾಗಿ ಮೆಂತೆ ಕಾಳು. ಮೆಂತೆ ಕಾಳು ಅಂದ್ರೆ ಎಲ್ರಿಗೂ ಗೊತ್ತಿರೋದೆ, ಕೂದ್ಲು ಅಂದ್ರೆ ಮೆಂತೆ ಕಾಳು, ಮೆಂತೆ ಕಾಳು ಅಂದ್ರೆ ಕೂದ್ಲು, ಅಷ್ಟು ಅದಕ್ಕೆ ಒಂದಕ್ಕೊಂದು ನಂಟಿದೆ ಅಂತಾನೆ ಹೇಳ್ಬೋದು. ಮೆಂತೆ ಕಾಳು ಅಷ್ಟು ನಮ್ಗೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಕೂದ್ಲಿಗೆ. ಓಕೆ, ಮೆಂತೆ ಕಾಳು ಬಗ್ಗೆ ನೀವು ಕೇಳಿದ್ರೆ ಕೆಲವ್ರು ನಾವು ಏನ್ ಮಾಡ್ತೀವಿ ಅಂದ್ರೆ, ನಾನ್ ಮಾಡೋ ಟಿಪ್ಸ್ ಹೇಳ್ತೀನಿ ನಿಮ್ಗೆ. ತೆಂಗಿನೆಣ್ಣೆನ ಬರೀದೆ ಹಾಗೇನೆ ತಲೆಗೆ ಹಾಕಲ್ಲ. ತೆಂಗಿನೆಣ್ಣೆ ಒಳಗಡೆ ಅಂದ್ರೆ ಯಾವ್ದೇ ರೀತಿ ಕಾಸೋದಿಲ್ಲ, ಏನಿಲ್ಲ, ಕಾಯಿಸ್ಬೇಕಾಗಿಲ್ಲ, ಏನಿಲ್ಲ. ನೀವು ಹಾಗೇನೆ ತೆಂಗಿನೆಣ್ಣೆ ಇರುತ್ತೆ ಅಲ್ವಾ, ಮೆಂತೆ ಕಾಳು ಹಸಿ ಕಾಳನ್ನ ಆ ತೆಂಗಿನ ಎಣ್ಣೆ ಒಳಗಡೆ ಹಾಕಿ ಹಾಗೆ ಬಿಟ್ಬಿಡಿ. ಆ ಎಣ್ಣೆನ ನೀವು ಪ್ರತಿ ಸಲ ತಲೆಗೆ ಹಾಕೋಬೇಕಾದ್ರೆ ಆ ಎಣ್ಣೆಯನ್ನ ಬಳಸಿ ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ನಾನ್ ನಿಮ್ಗೆ ಕೊಡ್ತಿರೋ ಟಿಪ್ಸ್. ಇವಾಗ ನಾನು ಹೇರ್ ಪ್ಯಾಕ್ ಮಾಡ್ತಾ ಇದ್ದೀನಿ ಮೆಂತೆ ಕಾಳನ್ನ ಬಳಸಿ. ಈ ಹೇರ್ ಪ್ಯಾಕ್ ಮಾಡಿ ಖಂಡಿತ ನಿಮ್ಗೆ ಕೂದಲು ಉದ್ರೋದು 100 ಅಲ್ಲಿ 100% ಕಡಿಮೆ ಆಗತ್ತೆ. ಯಾಕಂದ್ರೆ ಇದು ನನ್ನ ಅನುಭವ, ತುಂಬಾ ವರ್ಷದಿಂದ ನಾನು ಇದನ್ನ ಮಾಡ್ತಾ ಇದ್ದೀನಿ. ಮಾಡ್ದಾಗೆಲ್ಲ ನಂಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ತು. ಮಧ್ಯ ವಿಡಿಯೋದಲ್ಲಿ ಮಾಡ್ತಾ ಮಾಡ್ತಾ ಎಲ್ಲಾ ಮಾಹಿತಿಯನ್ನ ಕೊಟ್ಟಿದ್ದೀನಿ. ಓಕೆ, ಏನಾದ್ರೂ ನಿಮ್ಗೆ ಡೌಟ್ಸ್ ಇದ್ರೆ ಖಂಡಿತ ನನ್ಗೆ ಕಮೆಂಟ್ ಮಾಡಿ, ಅದ್ರಲ್ಲಿ ನಾನ್ ನಿಮ್ಗೆ ಆನ್ಸರ್ ಮಾಡ್ತೀನಿ. ಈ ಹೇರ್ ಪ್ಯಾಕ್ ಹೇಗ್ ಮಾಡೋದಂತ ಇವಾಗ ನೋಡೋಣ ಬನ್ನಿ. ನಿಮ್ಗೆ ಒಂದೊಳ್ಳೆಯ ಹೇರ್ ಪ್ಯಾಕ್ ಜೊತೆಗೆ ಕೂದಲು ಉದ್ರೋದಾಗ್ಲಿ, ನಿಮ್ಮ ಕೂದಲು ಒಳ್ಳೆ ಕಂಡೀಷನರ್ ಆಗಿ ಇರುತ್ತೆ. ಈ ಹೇರ್ ಪ್ಯಾಕ್ ಬಳಸೋದ್ರಿಂದ ನಿಮ್ ಕೂದಲು ಖಂಡಿತ 100ಗೆ 100% ಕೂದಲು ಉದ್ರೋದು ಕಡಿಮೆ ಆಗತ್ತೆ ಅಂತಾನೆ ಹೇಳ್ಬೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅನ್ನ ನಾನು ಇವಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ 4 ಟೇಬಲ್ ಸ್ಪೂನ್ ಅಷ್ಟು ಮೆಂತೆ ಕಾಳನ್ನ ತಗೊಂಡಿದ್ದೀನಿ. ಇದನ್ನ ನೀವು ನಿನ್ನೆ ನೀವು ಇವತ್ತು ಪ್ಯಾಕ್ ಮಾಡ್ಕೊಳ್ಳೋದಾದ್ರೆ ಮುಂಚೆನೆ ನೀವು ನೈಟ್ ನೆನೆ ಹಾಕಿ ನೀರಲ್ಲಿ ನೆನೆಸಿಡ್ಬೇಕು, ಮಾರ್ನಿಂಗ್ ಅದನ್ನ ರುಬ್ಕೋಬೇಕು. ಇವಾಗ ನಾನಿಲ್ಲಿ ಒಂದು ಬಾಳೆಹಣ್ಣು ತಗೊಂಡಿದ್ದೀನಿ. ನಾನಿಲ್ಲಿ ಊರ್ ಬಾಳೆಹಣ್ಣಿದೆ ಹಾಗಾಗಿ ಇದನ್ನ ತಗೊಂಡೆ. ಬಟ್ ನೀವು ದೊಡ್ಡ ಬಾಳೆಹಣ್ಣಿದ್ರೆ ಅದು ತುಂಬಾ ಚೆನ್ನಾಗಿ ಬರುತ್ತೆ ಇದಕ್ಕೆ, ಅದನ್ನು ಕೂಡ ತಗೋಬಹುದು. ಹಾಗೆ ಅರ್ಧ ನಿಂಬೆ ಹಣ್ಣನ್ನ ತಗೊಂಡಿದ್ದೀನಿ. ಸ್ವಲ್ಪ ಅಗಸೆ ಬೀಜದ್ದು ನೀರನ್ನ ಇಲ್ಲಿ ನಾನು ತಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಿನಷ್ಟು ಕಾಯಿ ಮತ್ತೆ ಜೇನುತುಪ್ಪ. ಇವಾಗ ಹೇಗ್ ಮಾಡೋದಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ ತಗೊಳ್ತೀನಿ. ಅದಕ್ಕೆ ಈ ಕಾಯಿಯನ್ನ ಹಾಕೊಂಡು ನೀರ್ ಹಾಕದೇನೆ ಚೆನ್ನಾಗಿ ರುಬ್ಕೊಂಡು ಇದ್ರ ಕಾಯಿ ಹಾಲನ್ನ ತಗೊಳ್ಳೋಣ. ಇವಾಗ ನಾನು ಕಾಯಿ ಹಾಲನ್ನ ರುಬ್ಬಿ ಆಗಿದೆ ನೋಡಿ, ಈ ತರ ನೀರ್ ಹಾಕ್ದೇನೆ ಚೆನ್ನಾಗಿ ರುಬ್ಕೊಂಡ್ ಬಂದಿದ್ದೀನಿ. ಇದನ್ನ ಇವಾಗ ನೀವು ಕಾಯಿ ಹಾಲು ತಗೋಬೇಕು ಆಯ್ತಾ, ಒಂದ್ ಬಟ್ಟೆ ಸಹಾಯದಿಂದ ಕಾಯಿ ಹಾಲನ್ನ ತಗೊಳ್ಳಿ.
ನಮ್ಗೆ ಇಷ್ಟು ಕಾಯಿ ಹಾಲು ಬೇಕಂತ ಇಲ್ಲ, ಸ್ವಲ್ಪನೇ ತಗೋಬಹುದು. ಸ್ವಲ್ಪ ನೀರ್ ಹಾಕೊಂಡು ಬೇಕಾದ್ರೆ ರುಬ್ಕೋಬಹುದು, ನಿಮ್ಗೆ ಬಂದಿಲ್ಲ ಕಾಯಿ ಜಾಸ್ತಿ ಇಲ್ಲ ಅಂದ್ರೆ. ನೋಡಿ, ಈ ರೀತಿ ಮಾಡಿ ಕಾಯಿ ಹಾಲನ್ನ ತಗೋಬೇಕು ನೀವು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಲ್ಲ ಈ ರೀತಿ ತಗೊಳ್ಳೋದ್ರಿಂದ. ನಾನು ಇಲ್ಲಿ ಸ್ವಲ್ಪನೂ ನೀರ್ ಸೇರ್ಸಿಲ್ಲ. ದಪ್ಪ ಕಾಯಿ ಹಾಲಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅದು, ಹಾಗಾಗಿ ನಾನು ದಪ್ಪನೇ ತಗೊಳ್ತೀನಿ. ಇವಾಗ ನೋಡಿ ಇಷ್ಟು ಕಾಯಿ ಹಾಲು ಸಿಕ್ತು ನಮ್ಗೆ, ಇಷ್ಟು ಸಾಕು. ನಿಮ್ಗೆ ಇನ್ನೂ ಬೇಕಂದ್ರೆ ನೀವು ನೀರ್ ಹಾಕೊಂಡು ಕೂಡ ರುಬ್ಕೋಬಹುದು, ಅದ್ರಲ್ಲಿ ಸಿಗುತ್ತೆ ಇನ್ನೂ ಕೂಡ. ಇವಾಗ ನಾವು ಮತ್ತೆ ಮಿಕ್ಸಿ ಜಾರನ್ನ ತಗೋಬೇಕು. ನೆನ್ನೆ ಹಾಕಿದೀವಲ್ವಾ ಆ ಮೆಂತೆ ಕಾಳನ್ನ ನಾವೀಗ ಇದಕ್ಕೆ ಸೇರ್ಸ್ಕೊಳ್ಳುವ. ನೀರ್ ಬೇಡ ಇವಾಗ, ಹಾಗೆ ಬರೀ ಮೆಂತೆ ಕಾಳನ್ನ ಅಷ್ಟೇ ತಗೊಳ್ಳಿ, ನೀರು ಬಿಸಾಡ್ಬೇಡಿ, ಅದ್ನೆಷ್ಟು ಬೇಕಾಗತ್ತೆ ನಮ್ಗೆ. ನೀವು ನೈಟ್ ನೆನೆ ಹಾಕ್ಬೇಕಾಯ್ತಾ, ಇದು ಮಿನಿಮಮ್ ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿರತ್ತೆ ನಮ್ಗೆ. ಅಷ್ಟು ಮಿಕ್ಸಿಗೆ ಸೇರ್ಸ್ಕೊಂಡೆ. ಈ ಬಾಳೆಹಣ್ಣು ತಗೊಂಡಿದ್ನಲ್ವಾ, ಈ ಬಾಳೆಹಣ್ಣನ್ನು ಕೂಡ ಇದಕ್ಕೆ ನೀವು ಸೇರ್ಸ್ಕೋಬೇಕು. ಇದೇ ಬಾಳೆಹಣ್ಣು ಬೇಕಂತಿಲ್ಲ, ನಿಮ್ಗೆ ದಪ್ಪ ದೊಡ್ಡ ಬಾಳೆಹಣ್ಣು ಸಿಗತ್ತೆ ಅಲ್ವಾ, ಅದು ಚೆನ್ನಾಗಿರತ್ತೆ ಆಕ್ಚುಲಿ, ಅದನ್ನ ಹಾಕ್ಬೇಕು. ಅದು ತಂದಿದ್ದಿಲ್ಲ ಅಂತ ಹೇಳಿ ನಾನು ಈ ಬಾಳೆಹಣ್ಣನ್ನ ಹಾಕ್ತಾ ಇದ್ದೀನಿ. ಈ ತರ ಪೀಸ್ ಮಾಡಿ ಅದಕ್ಕೆ ಹಾಕೊಳ್ಳಿ. ಇವಾಗ ಇದಕ್ಕೇನೆ ನಾನು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರ್ಸ್ಕೋತೀನಿ. ಜಾಸ್ತಿ ಬೇಡ, 1 ಟೀ ಸ್ಪೂನ್ ಆಗುವಷ್ಟು ಹಿಂಡ್ಕೊಂಡ್ರೆ ಸಾಕು, ಇಷ್ಟಾದ್ರೆ ಸಾಕು. ಇವಾಗ ಒಂದ್ಸಲ ಮಿಕ್ಸಿ ಮಾಡ್ಕೊಂಡ್ ಬರೋಣ. ಇವಾಗ ನೋಡಿ ನಾನು ಮಿಕ್ಸಿ ಮಾಡ್ಕೊಂಡೆ ಆಯ್ತಿದೀಗ. ಇದನ್ನ ನೀವು ಒಂದ್ ಬೌಲಿಗೆ ಹಾಕೊಳ್ಳಿ. ಇದು ಉದ್ದ ಕೂದ್ಲಿದ್ರೆ ಒಬ್ರಿಗೆ ಸಾಕಾಗತ್ತೆ, ಸ್ವಲ್ಪ ಶಾರ್ಟ್ hair ಇದ್ರೆ ಮಕ್ಳಿಗೂ ಕೂಡ ನೀವು ಹಾಕೋಬಹುದು, ಮಕ್ಳು ಇಷ್ಟಪಟ್ರೆ. ಇದನ್ನ ಖಂಡಿತ ವಾರದಲ್ಲಿ 2 ದಿನ ಟ್ರೈ ಮಾಡಿ, ಹೇರ್ ಫಾಲ್ ಖಂಡಿತ ಸ್ಟಾಪ್ ಆಗತ್ತೆ ನಿಮ್ಗೆ. ನೀವೇ ಮತ್ತೆ ಮೆಸೇಜ್ ಮಾಡಿ ಹೇಳ್ತೀರಾ ನೋಡಿ, ಈ ಹೇರ್ ಪ್ಯಾಕ್ ಮಾಡಿದ್ಮೇಲೆ ನನ್ ಹೇರ್ ಫಾಲ್ ಕಡಿಮೆ ಆಯ್ತು ಅಂತ. ಯಾಕಂದ್ರೆ ನಂಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದ್ದು. ಇವಾಗ ನೀವು ಕಾಯಿ ಹಾಲನ್ನ ಸೇರ್ಸ್ಕೊಳ್ಳಿ.
ಮತ್ತೆ ನಮ್ ಕೂದ್ಲು ರಫ್ ಇದ್ರೆ ಅದು ಕೂಡ ಕೂದ್ಲು ನಮ್ hair ನ ಸ್ಮೂತ್ ಆಗಿ ಮಾಡುತ್ತೆ. ಈ hair ಪ್ಯಾಕ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ, ಯಾರು ಮಿಸ್ ಮಾಡ್ಕೋಬೇಡಿ, ಖಂಡಿತ ಟ್ರೈ ಮಾಡಿ. ಇದು ನ್ಯಾಚುರಲ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಎಫೆಕ್ಟ್ ಆಗುತ್ತೆ ಅನ್ನುವ ಭಯನೂ ಕೂಡ ಬೇಡ, ಆರಾಮಾಗಿ ನೀವು ಮಾಡ್ಕೋಬಹುದು. ಇಲ್ಲಿ ನಾನೀಗ ಅಷ್ಟು ಕಾಯಿ ಹಾಲನ್ನ ಸೇರ್ಸ್ಕೋತೀನಿ. ಹಾಗೆ ಒಂದ್ ಸ್ವಲ್ಪ ಇದಿಟ್ಟಿದ್ನಲ್ವಾ ಅಗಸೆ ಬೀಜದ್ದು, ಇದನ್ನ ಏನ್ ಮಾಡಿದೀನಿ ಅಂದ್ರೆ ಒಂದ್ ರಾತ್ರಿ ಫುಲ್ ನೆನೆ ಹಾಕಿ ಅದನ್ನ ಕುದಿಸಿದೀನಿ. ಆ ಬೀಜನ ಹಾಕಿ ನೀರಲ್ಲಿ ಕುದಿಸ್ಬೇಕು. ಕುದಿಸಿ ಆದ್ಮೇಲೆ ನಾವ್ ಆ ನೀರು ಮತ್ತೆ ಕಾಳನ್ನ ಸಪ್ರೇಟ್ ಮಾಡಿ ತಗೋಬೇಕು. ಅದು ಸ್ವಲ್ಪ ನಮ್ಗೆ ಲೋಳೆ ತರ ಇರುತ್ತೆ, ಅದು ಚೆನ್ನಾಗಿ ಮಾಯಿಶ್ಚರ್ ಕೊಡುತ್ತೆ ನಮ್ಗೆ ಕೂದ್ಲಿಗೆ. ಇಷ್ಟು ಸಾಕು. ಹಾಗೆ ನಾನಿಲ್ಲಿ ಸ್ವಲ್ಪ ಜಿಗಿನ ತುಪ್ಪವನ್ನ ತಗೋಬೇಕು. 1 ಟೀ ಸ್ಪೂನ್ ಅಷ್ಟು ಜಿಗಿನ ತುಪ್ಪವನ್ನ ಸೇರ್ಸ್ಕೋತೀನಿ ಇಲ್ಲಿ. ಇವಾಗ ಇದೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದ್ರ ಜೊತೆ ಒಂದು ಚೆನ್ನಾಗಿ ಮಿಕ್ಸ್ ಆಗ್ಬೇಕು, ಆಯ್ತಾ? ಏನ್ ಜಿಗಿನ ತುಪ್ಪ ಹಾಕಿದ್ರೆ ಕೂದ್ಲು ಹಣ್ಣಾಗಲ್ವಾ ಅಂತ ಕೇಳ್ತಾರೆ ಕೆಲವರು. ಇನ್ನೊಂದ್ ಪ್ಲಸ್ ಪಾಯಿಂಟ್ ಅಂದ್ರೆ ಜಿಗಿನ ತುಪ್ಪ ಹಾಕಿದ್ರೆ ಕೂದ್ಲು ಬೇಗ ವೈಟ್ ಆಗಲ್ಲ. ಸ್ವಲ್ಪ ಕಲರ್ ಚೇಂಜ್ ಆಗ್ಬೋದು ಜಿಗಿನ ತುಪ್ಪದಿಂದ, ಬಟ್ ಅಷ್ಟು ಕಂಪ್ಲೀಟ್ ಏನು ಚೇಂಜ್ ಆಗಲ್ಲ. ತುಂಬಾ ಒಳ್ಳೇದು ಕೂದ್ಲಿಗೆ ಜಿಗಿನ ತುಪ್ಪ. ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ. ಬಟ್ ನಿಮ್ಗೆ ಮೇನ್ ಎರಡೇ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ರೆ ಮೆಂತೆ ಕಾಳು ಮತ್ತೆ ತೆಂಗಿನಕಾಯಿಯ ಹಾಲು, ಇದು ಎರಡು ಇದ್ರೆ ಸಾಕು. ಇದು ಎರಡರಲ್ಲೇ ನೀವು ಬೇಕಂದ್ರೆ ಮೆಂತೆ ಕಾಳನ್ನ ಬರೀ ತೆಂಗಿನಕಾಯಿ ಹಾಲಲ್ಲಿ ರುಬ್ಕೊಂಡು ಪ್ಯಾಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿರತ್ತೆ ಅಂದ್ರೆ ನಿಮ್ಗೆ ಹೇರ್ ಫಾಲು ಎಲ್ಲ ಕಡಿಮೆ ಆಗಿರುತ್ತೆ. ಸ್ವಲ್ಪ ಡ್ಯಾಂಡ್ರಫ್ ಇದ್ರೆ ಅದಕ್ಕೆ ಸ್ವಲ್ಪ ನಿಂಬೆ ಹಣ್ಣಿನ ರಸವನ್ನ ಸೇರ್ಸ್ಕೊಂಡು ಪ್ಯಾಕ್ ಮಾಡ್ಕೊಳ್ಳಿ. ಇದೀಗ ನಿಮ್ಗೆ ಹೇರ್ ಫಾಲ್ ಕೂಡ ಕಡಿಮೆ ಆಗತ್ತೆ, ಕೂದ್ಲು ಕೂಡ ಸ್ಮೂತ್ ಆಗತ್ತೆ, ಶೈನಿ ಬರುತ್ತೆ. ಸೊ ಎಲ್ಲ 2 in 1 ಎಲ್ಲ ತರದ್ರಲ್ಲೂ ಇದು ನಮ್ಗೆ ಕೂದ್ಲನ್ನ ಕೇರ್ ಮಾಡತ್ತೆ ಅಂತ ಹೇಳ್ಬೋದು ಈ ಪ್ಯಾಕ್ ಮಾತ್ರ. ಇವಾಗ ಪ್ಯಾಕ್ ರೆಡಿ ಆಗಿದೆ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಈಗ ನೀವು ಪ್ಯಾಕ್ ಅನ್ನ ಹಾಕೊಳ್ಳಕ್ಕೆ ರೆಡಿ ಆಗಿದೆ. ಅಟ್ಲೀಸ್ಟ್ ಒಂದು 2 ಅವರ್ಸ್ ಆದ್ರೂ ನಿಮ್ ತಲೆಯಲ್ಲಿ ಇದನ್ನ ಹಚ್ಕೊಂಡು ನೀವು ಬಿಡ್ಬೇಕು, ಓಕೆನಾ? ನೋಡಿ ಪ್ಯಾಕ್ ಇವಾಗ ರೆಡಿ ಆಯ್ತು. ಈ ತರ ಪ್ಯಾಕ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಏನಾದ್ರೂ ದಪ್ಪ ಅನ್ಸ್ತು, ಇದು ತುಂಬಾ ದಪ್ಪ ಇದೆ ಅಂತ ಅನ್ಸಿದ್ರೆ ಈ ಮೆಂತ್ಯ ಕಾಳು ನೀರ್ ಇಟ್ಕೊಂಡಿದೀವಲ್ವಾ, ಅದನ್ನ ಸ್ವಲ್ಪ ಸೇರ್ಸ್ಕೊಳ್ಳಿ ನೀವಿಲ್ಲಿ. ಇದನ್ನ ಸೇರ್ಸ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ರೆಡಿ ಆಯ್ತು, ಪ್ಯಾಕ್ ರೆಡಿ ಆಯ್ತು. ಈ ವಿಡಿಯೋ ಇಷ್ಟ ಆದ್ರೆ ಖಂಡಿತ ಯಾರು ಸುಮ್ಮನೆ ಹೋಗ್ಬೇಡಿ, ಹಾಗೆ ಒಂದು ಲೈಕ್ ಮಾಡಿ. ಜೊತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಇಂತಹ ಎಲ್ಲಾ ತರದ ವಿಡಿಯೋಸ್ ನಾನು ಹಾಕ್ತಾ ಇರ್ತೀನಿ. ಸೊ ಎಲ್ಲಾ ತರದ ವಿಡಿಯೋಸಿಗಾಗಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ತುಂಬಾ ಇಷ್ಟ ಆದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಕೂಡ ಮಾಡಿ ಅಂತ ಹೇಳ್ತೀನಿ. ನಿಮ್ಗೆ ಹೇಗ್ ಬಂತು, ನಿಮ್ಗೆ ಯಾವ ರೀತಿ ಕಂಡೀಷನರ್ ಆಯ್ತು ಕೂದ್ಲು ಅಂತ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ. Take care, bye bye.